ಶ್ರೀ ಮಾರಿಯಮ್ಮ ದೇವಸ್ಥಾನ KARKALA ಹಾಗೆ ಇದರ ವರ್ಷಾವಧಿ ಮಾರಿಪೂಜೆಯ ಪ್ರಯುಕ್ತ ಆ market freinds ಇವರು ಕಳೆದ ಹದಿನೆಂಟು ವರ್ಷಗಳಿಂದ ಆ ನಿರಂತರವಾಗಿ panaka ವ್ಯವಸ್ಥೆಯನ್ನ, panaka ಸೇವೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಒಂದು panaka ಸೇವೆಯ ಬಗ್ಗೆ ಹಾಗೆ ಇಲ್ಲಿನ ಭಕ್ತಾದಿಗಳ ಬಗ್ಗೆ ಏನ್ ಹೇಳ್ತಾರೆ ನೋಡ್ಕೊಂಡು ಬರೋಣ. ಸರ್ ನಮಸ್ತೆ.
ನಮಸ್ತೆ.
ಕಳೆದ ಹದಿನೆಂಟು ವರ್ಷಗಳಿಂದ ಈ ಸೇವೆಯನ್ನ ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ. ಸೊ ಇದ್ರ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಾ ಸರ್?
ಅಂದ್ರೆ ಸುಮಾರು ಹದಿನೆಂಟು ವರ್ಷದ ಮುಂಚೆ ಈ ರಸ್ತೆಯಲ್ಲಿ ಶರ್ಬತ್ ವ್ಯವಸ್ಥೆ ಇರಲಿಲ್ಲ. ಅಂದ್ರೆ ಆ ಕಡೆ ಕಡೆಯಿಂದ ಬರುವವರಿಗೆ ಮಾತ್ರ ಇತ್ತು.
ಹಾ
ಹಾಗೆ ಇವರೆಲ್ಲ ಇಲ್ಲಿ ವರ್ಷ ಪ್ರತಿ ನೋಡಿ ನೋಡಿ ಅದಕ್ಕೋಸ್ಕರ ಈ ಸ ಈ ರೋಡಿನಿಂದ ಒಂದು ಸ್ಟಾರ್ಟ್ ಆಗ್ಬೇಕಂತೇಳಿ ಬಳ್ಕೊಂಡಿ ಜ್ಯುವೆಲ್ಲರಿ ಅಂತ ಇತ್ತು, ಅಲ್ಲಿ ಅವರ ಸ್ವಲ್ಪ ಸಪೋರ್ಟ್ ಇಂದ ಸ್ಟಾರ್ಟ್ ಮಾಡಿದ್ದು. ಚಿಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಮಟ್ಟಿಗೆ ಮಾಡಿದ್ದನ್ನು ಈ ಇವತ್ತು ಹದಿನೆಂಟು ವರ್ಷದ ಸುಮಾರು ಆ ಆರು ಏಳು ಸಾವಿರ ಲಾಡುಗಳು ಹಾಗೂ ಶರ್ಬತ್ಗಳು, ನಾಲ್ಕೈದು ಕಟಾರ ಶರ್ಬತ್ ಸಂಜೆ ತನಕ, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ತುಂಬಾ ಜನ ಆ ಆ ಕಡೆಯಿಂದ ಬರುವವರು ಈಗ ಈಗ ಈ ಕಡೆಯಿಂದ ಬರುವ ಬಂದು ಶರ್ಬತ್ ಎಲ್ಲ ಕುಡಿತಾ ಹೋಗ್ತಾ ಇದ್ದಾರೆ. ಅಂದ್ರೆ ಅಷ್ಟು ಒಳ್ಳೆ ಮಾಡ್ತಿದ್ದಾರೆ ಶರ್ಬತ್, panaka, ಅಂದ್ರೆ ಸಂಜೆ ತನಕ ಸಹ ಒಳ್ಳೆ ರೀತಿಯ ಸೇವೆ. ಮತ್ತು ಸ್ವಲ್ಪ ಜನ ಸೇರಿ ಮಾಡಿ ಈಗೆಲ್ಲ ತುಂಬಾ ಜನ ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಯಾರು ಈ ದಿನದ ಮಟ್ಟಿಗೆ ಬಂದು ಭಕ್ತಿಯಲ್ಲಿ ಬಂದು ಅವರವರ ಸೇವೆಯನ್ನು ಮಾಡಿ ಮಕ್ಕಳು ಎಲ್ಲ ಎಲ್ಲಿಂದ ಹೊರಗರಿಂದ ಇದ್ದವರು ಸಹ ಬಂದು ಇಲ್ಲಿ ಬಂದು ಈ ದಿನದಕ್ಕೋಸ್ಕರ ಕಾದು ಕೂತ್ಕೊಂಡು ದೇವರ ಸೇವೆ ಅಂತ ಹೇಳಿ ಮಾಡಿ. ಇದರಲ್ಲಿ ಯಾರ್ದು ಅವರವರ ಹೆಸರಿಗೆ ತಕ್ಕ ಮಾಡುವಂತ ಅಲ್ಲ, ಇಲ್ಲಿ ಅಂದ್ರೆ ಖಾಲಿ ದೇವರಿಗೋಸ್ಕರ ಸೇವೆ ಅಂತ ಆ ಟೈಪ್ ಅಲ್ಲಿ ಯಾವ್ದು ಯಾವ್ದಿಲ್ಲ ಭೇದ ಇದ್ರೆ ದೇವರ
ಎಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅವರು ಎಲ್ಲ ಸೇರ್ತಾರೆ, ಎಲ್ಲ ಎಲ್ಲ ಜಾತಿಯವರು, ಜಾತಿ ಭೇದ ಯಾವುದು ಸಹ ಇಲ್ಲ.
ಓಕೆ, ಕಳೆದ ಹದಿನೆಂಟು ವರ್ಷದಿಂದ ನೀವು ಈ ಸೇವೆಯನ್ನ ಮಾಡಿಕೊಂಡು ಬರ್ತಾ ಇದ್ರಿ.
ಮಾಡುದು
ಸೊ ಇಲ್ಲಿನ ಭಕ್ತರ ಸಂಖ್ಯೆ ಯಾವ ರೀತಿ ಇದೆ ಅಂತ ಹೇಳಿ.
ಅಂದ್ರೆ ತುಂಬಾ ಅಂದ್ರೆ ಗೊತ್ತು ಹೇಳಿ ಹೋಗ್ಲಿ ನಮ್ಗೆ ಈ ರೋಡಲ್ಲೇ ಸಾಧಾರಣ ಒಂದು ಹತ್ತು ಇಪ್ಪತ್ತು ಸಾವಿರ ಜನ ಬಂದು ಹೋಗ್ತಾ ಇರ್ತಾರೆ ಬೆಳಗ್ಗಿಂದ ಸಾಯಂಕಾಲ ತನಕ.
ಓಕೆ,
ಮತ್ತೆ ಆ ರಸ್ತೆಯಲ್ಲಿಂದ ಬರ್ತಾರೆ. ನಮ್ಗೆ ಇಲ್ಲಿ ನಾವು ಈ ರಸ್ತೆಗೆ ತುಂಬಾ ಮುಂಚೆ ಇರ್ಲಿಲ್ಲ ಅಂತ ಹೇಳಿ ಶರ್ಬತ್ತಿನ ವ್ಯವಸ್ಥೆ ಮಾಡಿ ಆ ರಸ್ತೆಯಲ್ಲಿ ಮಾತ್ರ ಇತ್ತು. ಅದಕ್ಕೋಸ್ಕರ ಮಾರ್ಕೆಟ್ ರಸ್ತೆಯಲ್ಲಿ ಸಹ ಒಂದು ಶರ್ಬತ್ತಿನ ವ್ಯವಸ್ಥೆ ಆಗ್ಬೇಕಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ನಾವಿಲ್ಲಿ ಒಂದು ಹದಿನೆಂಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೇವೆ. ನಾವಿಲ್ಲಿ ಮಾರಿಯಮ್ಮನ ದರ್ಶನಕ್ಕೆ ಯಾರೆಲ್ಲ ಬರ್ತಾರೆ ಅವರಿ ಎಲ್ಲರಿಗೆ ಸಹ ಲಾಡು ಮತ್ತೆ ಶರ್ಬತ್ತಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದು ಹದಿನೆಂಟು ವರ್ಷದಿಂದ ಮಾಡಿ ಇದನ್ನು ಉದ್ಘ ಇದು ಹದಿನೆಂಟು ವರ್ಷದ ಮುಂಚೆ ನಮ್ಮ ಇದನ್ನು ಮಾಡಿದವರು ವಿಶ್ವನಾಥ್ ಸಾಲ್ಯಾನ್ ಹಾಗೆ ಸಂತೋಷ್. ಇದರಲ್ಲಿ ಯಾವುದ ಸಹ ಜಾತಿ ಧರ್ಮ ಯಾವ ಸಹ ಭೇದ ಇಲ್ಲ. ಹಾಗೆ ಸಾಹೇಬ್ರಿದ್ದಾರೆ, ಇಲ್ಲಿ ಕ್ರಿಶ್ಚಿಯನ್ ಇದ್ದಾರೆ, ಅತ್ಯಣ್ಣ ಅವರಿದ್ದಾರೆ, ಇವರೆಲ್ಲ ಇಲ್ಲಿ ಮತ್ತೆ ಇಲ್ಲಿ ಅಂಗಡಿ ಮುಗ್ಗಟ್ಟಿನ ಅಂಗಡಿಯವರೆಲ್ಲ ಎಷ್ಟು ಅಂಗಡಿಯವರಿದ್ದಾರೆ ಅವರೆಲ್ಲರೂ ಇಲ್ಲಿ ಒಗ್ಗಟ್ಟಿನಿಂದ ಇದನ್ನೆಲ್ಲ ಮಾಡ್ಲಿಕ್ಕೆ ತುಂಬಾ ಸಪೋರ್ಟ್ ಮಾಡ್ತಾರೆ ನಮ್ಗೆ ಇಲ್ಲಿ. ಮತ್ತೆ ಅದೇ ರೀತಿಯಲ್ಲಿ ಇಲ್ಲಿ ಶುಚಿತ್ವ, ನೀರಿನ ವ್ಯವಸ್ಥೆ ನೀರಿನ ವ್ಯವಸ್ಥೆ ಆಗ್ಲಿ, ಆಮೇಲೆ ಒಂದು ನೀಟ್ನೆಸ್ ಒಂದಂದ್ರೆ ಇಲ್ಲಿ ಮುಗಿಯುವಾಗ ಸಂಜೆ ಏಳು ಗಂಟೆ ಆಗ್ತದೆ. ಏಳು ಗಂಟೆ ಹೊತ್ತಿಗೆ ಎಷ್ಟು ಜನ ಬಂದು ಹೋಗ್ತಾರೆ ಅಂತ ಹೇಳಿ ನಮ್ಗೆ ಗೊತ್ತಾಗುದಿಲ್ಲ, ಅಷ್ಟು ನಾವು ಇದು ಮಾಡ್ತೇವೆ. ಆದ್ರೆ ಇಲ್ಲಿ ಶುಚಿತ್ವ ವಿಷಯ ಮಾತಾಡ್ಲಿಕ್ಕೆ ಹೋದ್ರೆ ಎಷ್ಟು ನೀಟ್ನೆಸ್ ಅಂತ ಹೇಳಿದ್ರೆ ಅಷ್ಟು ನೀಟ್ನೆಸ್ ಅಲ್ಲಿ ಸಂಜೆ ಆಗೋ ಅಷ್ಟೇ ಕ್ಲೀನ್ ಮಾಡಿ ಎಲ್ಲ ವ್ಯವಸ್ಥೆ ಇದೆ ಎಲ್ಲರದು. ಆಮೇಲೆ ಇಲ್ಲಿ ಎಲ್ಲ ಜಾತಿ ಧರ್ಮದವ್ರದ್ದು ಎಲ್ಲ ಸೇರಿ ಹಾಗೆ ಹೊರದೇಶದಿಂದ ಸಹ ಬರ್ತಾರೆ, ಮತ್ತೆ ಈ ನಮ್ಮ ಬೇರೆ ರಾಜ್ಯಗಳಿಂದ ಸಹ ಬರ್ತಾರೆ. ಇವರಿರುವುದು ಬೊಂಬೈಯಲ್ಲಿ, ಆಮೇಲೆ ಒಂದು ಎರಡು ಮೂರು ಜನ ಇದ್ದಾರೆ ಗೋವಾದಲ್ಲಿ ಇದ್ದಾರೆ. ಎಲ್ಲರೂ ಸಹ ಇದು ಒಂದು ಮಾರಿಯಮ್ಮನ ಫಂಕ್ಷನ್ಗೆ ಇಲ್ಲಿ ಅಟೆಂಡ್ ಆಗ್ತಾರೆ. ಮತ್ತೆ ಇದೊಂದು ಯಾವ ಹಣದ ವಿಷಯದಿಲ್ಲ, ಯಾವ ಸಲ ಎಲ್ಲರಿಗೆ ಸಹ ಇದು ಒಂದು ಸೇವೆ ಮಾಡುವ ಒಂದು ಅವಕಾಶ ನಮ್ಗೆ ಒಂದು ಸಿಕ್ಕಿದಲ್ಲ ಅಂತೇಳಿ ನಾವು ಸೇವೆ ಮಾಡ್ತಿದ್ದೇವೆ ಅಷ್ಟೇ. ಮತ್ತೆ ನಮ್ಗೆ ಇದು ಭಾರಿ ಒಂದು ಎಲ್ಲರಿಗೆ ಪುಣ್ಯದ ಕೆಲಸ ಇದು. ಇದು ಇದುವರೆಗೆ ಅತ್- ಒಳ್ಳೆ ರೀತಿಯಲ್ಲಿ ನಡೆದಿದೆ. ಇನ್ನು ದೇವರ ದಯದಿಂದ ಮುಂದೆನೂ ಒಳ್ಳೆ ರೀತಿಯಲ್ಲಿ ನಡೀತದೆ ಅಂತೇಳಿ ನಮ್ದೊಂದು ಕೋರಿಕೆ. ಹಾಗೆ ನಮ್ಗೆ ಪ್ರತಿ ವರ್ಷ ನಿ- ಶುದ್ಧ ನೀರಿನ ವ್ಯವಸ್ಥೆ ಎಷ್ಟು ಬೇಕು ಅಷ್ಟು. ಅದು ಇದು ಟೈಮಲ್ಲಿ ಇಲ್ಲಿ ನೀರು ಸಹ ಇಲ್ಲ, ತುಂಬಾ ಕಷ್ಟ ಸಮಸ್ಯೆ. ಹಾಗೆ ನಮ್ಗೆ ಸುನೀತಮ್ಮನವರ ಒಂದು ನೀರಿನ ವ್ಯವಸ್ಥೆ ಪ್ರತಿ ವರ್ಷ ಎಷ್ಟು ಬೇಕಾದ್ರೂ ಸಹ ಅಷ್ಟು ಕೊಡ್ತಾರೆ ಅವ್ರು ನೀರಿನ ವ್ಯವಸ್ಥೆ, ಎಲ್ಲ ಎಲ್ಲ ರೀತಿಯ ವ್ಯವಸ್ಥೆ. ಮತ್ತೆ ಇಲ್ಲಿ ಎಲ್ಲ ಅಂಗಡಿಯವರು ಸಹ ಹಾಗೆ, ಎಲ್ಲ ಅಂಗಡಿಯವರ ಉಪಕಾರದಿಂದಲೇ ಇಷ್ಟು ಹೋಗುದು. ಮತ್ತೆ ಕೆಲವು ವೆಹಿಕಲ್ ವೆಹಿಕಲ್ ಎಲ್ಲ ಟ್ರಾಫಿಕ್ ಸಮಸ್ಯೆ ಇದ್ದ ಸಹ ಇದು ಒಂದು ದಿನದಲ್ಲಿ ಎಲ್ಲರೂ ಸಹ ನಮ್ಗೆ ಕ್ಷಮಿಸಬೇಕು. ಯಾಕಂದ್ರೆ ಎಲ್ಲರ ಮಾರ್ಗದಲ್ಲಿ ಟ್ರ- ಇಲ್ಲಿ ಗಾಡಿ ಬರ್ಲಿಕ್ಕಿಲ್ಲ, ಎಲ್ಲರೂ ಮತ್ತೆ ಒಂದು ಹೊಂದ್ಕೊಂಡು ಹೋಗ್ತಾರೆ. ಎಲ್ಲ ಜಲ್ಲಿ ಜಾತಿಯವರು ಸಹ ಇದು ಒಂದು ಒಂದು ದಿನ ಇಲ್ಲಿ ಹೊಂದ್ಕೊಂಡು ಹೋಗ್ತಾರೆ, ಎಲ್ಲರೂ ಸಹ ಹೊಂದ್ಕೊಂಡು ಹೋಗ್ತಾರೆ. ಆಯ್ತು, thanks.